ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tajaa samachara. ಕಾರಣಾಂತರಗಳಿಂದ ಕೆಲವು ತಿಂಗಳಿಂದ ನನ್ನ ಚಾನಲಲ್ಲಿ ಯಾವುದೇ ಥರ ವಿಡಿಯೋ ಇರಲಿಲ್ಲ. ಇವತ್ತು ನಿಮಗೆಲ್ಲ ಥ್ರಿಲ್ ಆಗುವಂಥ ಒಂದು ಹಾರರ್ ರಿಯಲ್ ಸ್ಟೋರಿನ ತಗೊಂಬಂದಿದ್ದೀನಿ. ತಿಳ್ಕೊಳ್ಳೋಣ ಏನು ಅಂತ. ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರಾದರೂ ಹೊಸಬ್ರು ಬಂದಿದ್ರೆ ದಯವಿಟ್ಟು ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಈ ರಿಯಲ್ ಹಾರರ್ ಇನ್ಸಿಡೆಂಟ್ನ ನನಗೆ ಹೇಳಿದ್ದು ಚಿಕ್ಕಬಾಣಾವರದಲ್ಲಿ ಮಸಲ್ ಪವರ್ ಜಿಮ್ ಓನರ್ ಆದಂಥ ಟಿಪ್ಪು ಬ್ರೋ ಅವರು. ಸೊ ಅವರು ಮತ್ತು ಅವ್ರ ಸ್ನೇಹಿತರಿಗೆ ಆದ ಅನುಭವನ ನನಗೆ ಹಂಚ್ಕೊಂಡಿದ್ರು. ಸೊ ಅದನ್ನ ನಾನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಒಂದಿನ ಸುಮಾರು 7 ಗಂಟೆ 7:30 ಟೈಮ್ಗೆ ಟಿಪ್ಪು ಬ್ರೋ ಅವರು ಮತ್ತು ಅವ್ರ ಫ್ರೆಂಡು ಹೆಸರುಘಟ್ಟ ಲೇಕ್ ಹತ್ರ ವಾಕಿಂಗ್ಗೆ ಅಂತ ಹೋಗ್ತಾರೆ. ಸೊ ಅಲ್ಲಿ ವಾಕಿಂಗ್ ಅಂತ ಹೋದಾಗ ಹೆಸರುಘಟ್ಟ ಲೇಕಲ್ಲಿ ಯಾರು ಇರೋದಿಲ್ಲ. ಅದನ್ನ ಕಂಡು ಇವ್ರಿಗೂ ಸ್ವಲ್ಪ ಹಿಂಜರಿಕೆ ಆಗುತ್ತೆ. ಯಾಕೆ ಅಂತಂದ್ರೆ ಅವ್ರು ಪ್ರತಿ ಸಲ ಬಂದಾಗ ಅಲ್ಲಿ ಜನ ಇರ್ತಾ ಇದ್ರು, ಬಟ್ ಈ ಸರಿ ಬಂದಾಗ ಜನ ಇರಲಿಲ್ಲ. ಯಾಕೆ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಬಟ್ ಆದ್ರೂ ಕೂಡ ಅವರು ಏನು ತಲೆ ಕೆಡ್ಸ್ಕೊಳ್ದೆ, ಹೆಂಗಿದ್ರು ನಾವು ಇಲ್ಲೆಲ್ಲ ಓಡಾಡಿದೀವಲ್ಲ, ನಮ್ಗೇನು ಅಂತ ಫೀಲ್ ಆಗಲ್ಲ ಅಂದ್ಬಿಟ್ಟು ನಡೆಯೋದಕ್ಕೆ ಶುರು ಮಾಡ್ತಾರೆ. ಹಂಗೆ ಒಂದು 10 ಹೆಜ್ಜೆ 15 ಹೆಜ್ಜೆ ನಡೆದ್ಮೇಲೆ ಏನೋ ಒಂಥರ ಅವ್ರಿಗೆ ಅನ್ಯೂಶುವಲ್ ಫೀಲ್ ಆಗುತ್ತೆ. ಆದ್ರೂ ಕೂಡ ಅವ್ರು ತಲೆ ಕೆಡ್ಸ್ಕೊಳ್ದೆ ಗಾಳಿಯಿಂದ ಇರ್ಬೋದು ಅಂತ ಅನ್ಕೊಂಡು ಹಂಗೆ ಮುಂದೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಸುಮಾರು 5-10 ನಿಮಿಷ ಆದ್ಮೇಲೆ ಒಂದು ನಾಯಿ ಬೊಗಳೋ ಸೌಂಡ್ ಶುರು ಆಗುತ್ತೆ. ಅದಕ್ಕೆ ಟಿಪ್ಪು ಬ್ರೋ ಅವರು ಈ ನಾಯಿಗಳಿಗೇನು ಮಾಡಕ್ ಕೆಲಸ ಇಲ್ಲ ಅನ್ಸುತ್ತೆ ಅಂತ ಸುಮ್ಮನೆ ಉದಾಸೀನ ಮಾಡ್ಕೊಂಡು ಹಂಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಆಮೇಲೆ ಒಂದ್ ಸ್ವಲ್ಪ ದೂರ ನಿಂತ್ಕೊಂಡು ಮತ್ತೆ ರಿಟರ್ನ್ ಬರ್ತಾ ಇರ್ತಾರೆ ಮನೆಗೆ ಹೋಗೋಣ ಅಂತ. ಸೊ ಆಮೇಲೆ ಮನೆಗೆ ಹೋಗೋಣ ಅಂತ ಬರ್ತಾ ಇರ್ಬೇಕಾದ್ರೆ ಅಲ್ಲಿದ್ದಿದ್ದ ಲೈಟ್ ಕಂಬಗಳು, 3 ಲೈಟ್ ಕಂಬಗಳು ಬ್ಲಿಂಕ್ ಆಗಕ್ ಶುರು ಆಗುತ್ತೆ. ಸೊ ಅವ್ರಿಗೂ ಅದು ಕೂಡ ಏನೋ ಅಷ್ಟೊಂದು ಫೀಲ್ ಆಗೋದಿಲ್ಲ, ಎಲ್ಲೋ ಪ್ರಾಬ್ಲಮ್ ಇರ್ಬೋದು ಅನ್ಕೊಂಡು ಮುಂದೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಹಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಕರೆಕ್ಟ್ ದೇವಸ್ಥಾನ ಬಂದಿದ ತಕ್ಷಣ, ನೀವು ಯಾರಾದ್ರೂ ಹೆಸರುಘಟ್ಟ ಕೆರೆ ಹತ್ರ ಹೋಗಿದ್ರೆ ನಿಮಗೆ ಗೊತ್ತಿರುತ್ತೆ, ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ಹತ್ರ ಬರ್ಬೇಕಾದ್ರೆ ಈ ಕಡೆ ರೈಟಲ್ಲಿ ಇವ್ರಿದ್ದಾರೆ, ಲೆಫ್ಟಲ್ಲಿ ಯಾರೋ ಒಬ್ರು ಹೆಣ್ಮಗು ನಿಂತ್ಕೊಂಡಿರೋ ತರ ಕಾಣಿಸುತ್ತೆ ಇವ್ರಿಗೆ. ಸೊ ಇವ್ರೇನ್ ಅನ್ಕೋತಾರೆ ಅಂತಂದ್ರೆ, ಓ ನಮ್ ತರನೇ ಯಾರೋ ವಾಕಿಂಗ್ ಬಂದಿರ್ಬೇಕು ಇಲ್ಲಿ ಹೆಂಗ್ಸು ಅನ್ಕೊಂಡು ಸುಮ್ನೆ ನಡ್ಕೊಂಡ್ ಬರ್ತಾ ಇರ್ತಾರೆ. ಆಮೇಲೆ ಇವ್ರ ಫ್ರೆಂಡ್ಗೆ ಏನೋ ಒಂಥರ ಫೀಲ್ ಆಗಿ ಹೇಳ್ತಾರೆ, ಒಂದ್ ಕೆಲಸ ಮಾಡೋಣ ಮಗ, ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಇಲ್ಲಿ, ಅವ್ರು ಪಾಸ್ ಆಗ್ಬಿಡ್ಲಿ, ಆಮೇಲೆ ನಾವು ಹೋಗೋಣ ಅಂತ. ಸೊ ಇವ್ರೇನ್ ಮಾಡ್ತಾರೆ, ಇಬ್ರು ಕೂಡ ಟಿಪ್ಪು ಬ್ರೋ ಮತ್ತೆ ಅವ್ರ ಫ್ರೆಂಡು ಇಬ್ರು ಕೂಡ ಅಲ್ಲೇ ಕೂತ್ಕೋತಾರೆ. ಸ್ವಲ್ಪ ಹೊತ್ತಾದ್ರೂ ಅವ್ರು ಹೋಗೋದೇ ಇಲ್ಲ, ಸುಮ್ನೆ ಕೆರೆ ಕಡೆ ನೋಡ್ಕೊಂಡು ಆ ಹೆಂಗ್ಸು ನಿಂತೇ ಇರ್ತಾರೆ. ಇವರು ಕೂಡ ವೇಟ್ ಮಾಡ್ತಾ ಇರ್ತಾರೆ. ಆಮೇಲೆ ಒಂದ್ ಸ್ವಲ್ಪ ಹೊತ್ತು ಸಡನ್ ಆಗಿ ಹಿಂತಿರುಗಿ ನೋಡಿದ ತಕ್ಷಣ ಅಲ್ಲಿ ಯಾರು ಇರೋದೇ ಇಲ್ಲ.
ಏನಾದರೂ ಅಂತ ನೋಡಿದ್ರೆ ಸುತ್ತಮುತ್ತ ಯಾರು ಹೋಗ್ತಿರೋದು ಕಾಣಿಸಲ್ಲ. ಯಾಕೆ ಅಂತಂದ್ರೆ ಆ ಕೆರೆ ಆ ಕಡೆಗೆ ನೀರು ತುಂಬಿಕೊಂಡಿದೆ, ಅಲ್ಲಿ ಹೆಂಗಿದ್ರು ಯಾರು ಹೋಗಕ್ಕಾಗಲ್ಲ. ಈ ಕಡೆ ನೋಡಿದ್ರೆ ಆ ರೋಡಲ್ಲೂ ಕೂಡ ಯಾರು ನಡ್ಕೊಂಡು ಹೋಗ್ತಾ ಇಲ್ಲ, ಮುಂದೆ ಕೂಡ ಯಾರು ಪಾಸ್ ಆಗಿಲ್ಲ, ಹಿಂದೆ ಕೂಡ ಹೋಗ್ತಿರೋದು ಯಾವುದು ಕಾಣಿಸ್ತಾ ಇಲ್ಲ. ಸೊ ಏನಾಗಿರ್ಬೋದು ಅಲ್ಲಿ? ಸೊ ಇವ್ರಿಗೇನಾಗ್ಬಿಡುತ್ತೆ, ಸೆನ್ಸ್ ಆಫ್ ಫಿಯರ್ ಸ್ಟಾರ್ಟ್ ಆಗುತ್ತೆ. ಸೊ ಇಬ್ರು ಏನ್ ಮಾಡ್ತಾರೆ, ಮಗ ಇಲ್ಲಿದ್ರೆ ಯಾಕೋ ಸರಿ ಆಗ್ತಾ ಇಲ್ಲ, ಯಾಕೋ ಎಲ್ಲ ಅನ್ಯೂಶುವಲ್ ಫೀಲ್ ಆಗ್ತಾ ಇದೆ, ಹೊರಟ್ಬಿಡೋಣ ಅನ್ಬಿಟ್ಟು ಗಾಡಿ ತಗೊಂಡು ಹೊರಟ್ಬಿಡ್ತಾರೆ. ಗಾಡಿ ತಗೊಂಡು ಹೊರಟ್ಬಿಟ್ಟು ಆ ಸೀದಾ ಹೆಸರುಘಟ್ಟ ಮೇನ್ ರೋಡಿಗೆ ಬರೋವರೆಗೂ ಯಾರೋ ಇವ್ರ ಹಿಂದೆ ಬರ್ತಾ ಇರೋ ತರ ಒಂದು ಫೀಲ್ ಆಗ್ತಾ ಇರುತ್ತೆ. ಸೊ ಅಷ್ಟ್ರ ಮಟ್ಟಿಗೆ ಆ ದಿನ ಅವ್ರನ್ನ ಕಾಡ್ಸಿರುತ್ತೆ. ಆಮೇಲೆ ಇವರಿಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಮನೆಗ್ ಬಂದ್ಬಿಟ್ಟು ಏನೇನಾಯ್ತು ಎಲ್ಲಾ ವಿಷಯನೂ ಅವ್ರ ಪೇರೆಂಟ್ಸ್ ಹತ್ರ ಶೇರ್ ಮಾಡ್ತಾರೆ. ಅವಾಗ ಟಿಪ್ಪು ಬ್ರೋ ಅವ್ರ ಅಮ್ಮ ಹೇಳ್ತಾರೆ, ಇವತ್ತು ಯಾಕ್ರು ಹೋಗಿದ್ರಿ ಆ ಕಡೆ, ಇವತ್ತು ಅಮಾವಾಸ್ಯೆ, ಅನ್ಯೂಶುವಲ್ ಥಿಂಗ್ಸ್ ನಡೀತಾ ಇರುತ್ತೆ ಅಂತ ಹೇಳ್ತಿರ್ತಾರೆ ಜನ, ನೀವು ಇನ್ಮೇಲಿಂದ ಆ ಕಡೆ ಹೋಗ್ಬೇಡ್ರಿ ಅಂತ ಎಚ್ಚರ ಕೊಡ್ತಾರೆ. ಸೊ ಈ ಘಟನೆ ನಡೆದ್ಮೇಲೆ ಟಿಪ್ಪು ಬ್ರೋ ಅವರು ಸಂಜೆ ಹೊತ್ತು ಹೋಗೋದೇ ನಿಲ್ಲಿಸ್ಬಿಡ್ತಾರೆ. ಅಷ್ಟ್ರ ಮಟ್ಟಿಗೆ ಅವತ್ತು ಅವ್ರಿಗೆ ಅಲ್ಲಿ ಘಟನೆಗಳು ನಡೆದಿರುತ್ತೆ. ನೀವೇನಾದ್ರೂ ಹೆಸರುಘಟ್ಟ ಕೆರೆ ಕಡೆ ಹೋದಾಗ ನಿಮ್ಗೆ ಈ ತರ ಏನಾದ್ರೂ ಅನ್ಯೂಶುವಲ್ ಘಟನೆಗಳು ಆಗಿದ್ರೆ ದಯವಿಟ್ಟು ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಈ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ಹಾರರ್ ವಿಡಿಯೋದಲ್ಲಿ. ಧನ್ಯವಾದಗಳು.